ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವೀಗ ಬಂದಿರುವ ಸ್ಥಳ ಮುದ್ದಯ್ಯನಪಾಳ್ಯ. ಇಲ್ಲಿ ಒಟ್ಟು 14 ಬ್ಲಾಕ್ಗಳು ಬರುತ್ತದೆ. 7,488 ಮನೆಗಳು ಬರುತ್ತದೆ ಇಲ್ಲಿ. ಸ್ನೇಹಿತರೆ, ಮುದ್ದಯ್ಯನಪಾಳ್ಯದ ಫ್ಲ್ಯಾಟ್ಗಳು ರೆಡಿಯಾಗೋದು ದೂರದ ಮಾತು. ತುಂಬ ಜನ ಬೇಗ ಆಗ್ತದೆ ಅಂದ್ಕೊತಾರೆ. ತುಂಬ ಜನ ಇಲ್ಲಿ ಬಂದು ನೋಡಿರಲ್ಲ ವಾಸ್ತವ ಏನಿದೆ ಅಂತ. ಅವ್ರಿಗೋಸ್ಕರ ಈ ವಿಡಿಯೋ. ಒಂದು ಡೆಮೋ ರೂಮ್ ಮಾಡಿದ್ದಾರೆ. ಇವಾಗ ಏನು ತೋರಿಸ್ತಾ ಇದ್ದೀನಿ, ಇದು ಡೆಮೋ ರೂಮು. ಒಂದೇ ಒಂದು ಫ್ಲ್ಯಾಟು ರೆಡಿ ಮಾಡಿಟ್ಟಿದ್ದಾರೆ, ಈಗ ಬರುತ್ತೆ ಅಂತ. ಆದರೆ ತುಂಬ ಬ್ಲ್ಯಾಕ್ಗಳು ಬರ್ತದೆ, ತುಂಬ ಮನೆಗಳಿರುವಂಥ ಜಾಗ ಇದು. ಆದರೆ ಅರ್ಜಿ ಹಾಕಿ ಆದರೆ ವೆಯ್ಟ್ ಮಾಡಬೇಕಾಗುತ್ತೆ. ತುಂಬ ದಿನ ತಗೊತದೆ ಇದೆಲ್ಲ ರೆಡಿ ಆಗೋದಕ್ಕೆ. ದಯವಿಟ್ಟು ಹಾಗಂತ ನೀವು ಅರ್ಜಿ ಹಾಕೋದು ಲೇಟ್ ಮಾಡಬೇಡಿ, ಮನೆಗಳು ಸಿಗೋದಿಲ್ಲ. ದಯವಿಟ್ಟು ಅರ್ಜಿ ಹಾಕಿ ನಿಮ್ಮ ಮನೆ, ಕನಸಿನ ಮನೆಯನ್ನು ನಿಮ್ಮದಾಗಿಸ್ಕೊಳ್ಳಿ. ಆದರೆ ವಾತಾವರಣ ತುಂಬ ಚೆನ್ನಾಗಿದೆ, ಕನೆಕ್ಟಿವಿಟಿ ನಿಯರ್ ರಾಮೋಹಳ್ಳಿ ತುಂಬ ಚೆನ್ನಾಗಿದೆ. ಫ್ಲ್ಯಾಟ್ಗಳೆಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ. ಆದರೆ ತುಂಬ ಜನ ಅಂದ್ಕೊಂಡಿದ್ದಾರೆ ರೆಡಿ ಇರುತ್ತೆ, ಹೋಗಿ ವಾಸಕ್ಕೆ ಹೋಗ್ಬಿಡೋಣ ಅಂತ. ಆಗಿಲ್ಲ, ತುಂಬ ಲೇಟ್ ಆಗುತ್ತೆ ಅಂತ ನಾನಿಲ್ಲಿ ಎಲ್ಲ ನೋಡಿದ್ದೀನಿ. ಕೆಲವೊಂದು ವಿಡಿಯೋ ತೆಗೆಯೋದಕ್ಕೆ ಅವಕಾಶ ಕೊಡಲಿಲ್ಲ, ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದ್ರಿಂದ. ಹಾಗಾಗಿ ಇದರಲ್ಲಿ ಹೇಳ್ತಾ ಇದ್ದೀನಿ, ದಯವಿಟ್ಟು ವೆಯ್ಟ್ ಮಾಡಿ, ಅರ್ಜೆಂಟ್ ಮಾಡ್ಕೋಬೇಡಿ. ಆದರೆ ಅರ್ಜಿ ಹಾಕಿ ನಿಮ್ಮ ಕನಸಿನ ಮನೆಯನ್ನು ನಿಮ್ಮದಾಗಿಸ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಏನೇ ಅಪ್ಡೇಟ್ ಕೊಡ್ತೀನಿ, ಏನೇನಾಗಿದೆ, ಎಷ್ಟು ಬ್ಲ್ಯಾಕ್ ರೆಡಿ ಇದೆ, ಏನೇನು ಅಭಿವೃದ್ಧಿ ಆಗಿದೆ, ಏನೇನೆಲ್ಲ ರೆಡಿ ಇದೆ, ಎಲ್ಲ ವಿಚಾರಗಳನ್ನು ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡಿ ತೋರಿಸ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಲ್ಲಿಗೆ ಈ ವಿಡಿಯೋ ಮುದ್ದೇನಪಾಳ್ಯದು ಮುಗಿಸ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲೇ ಪಕ್ಕದಲ್ಲಿ ಪುನಗಮಾರನಹಳ್ಳಿ ಪ್ರಾಜೆಕ್ಟ್ಗೆ ಹೋಗಿ ಅಲ್ಲಿ ಏನೆಲ್ಲ ಆಗ್ತಾ ಇದೆ ನೋಡೋಣ. ಹಾಗೆ ಮುಂದುವರಿದ ಭಾಗವನ್ನು ಇದರಲ್ಲೇ, ಈ ವಿಡಿಯೋದಲ್ಲೇ ನೋಡಿ, ಯಾಕೆಂದರೆ ಚಿಕ್ಕದಾಗಿ ಇರೋದರಿಂದ ಇದರಲ್ಲೇ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಬೆಟ್ಟವನ್ನೇ ಕೊರೆದು ಡೆಮೊಲೇಷನ್ ಮಾಡಿರುವಂಥ ಪ್ರಾಜೆಕ್ಟೇ ಪುನಗಮಾರನಹಳ್ಳಿ ಪ್ರಾಜೆಕ್ಟು. ನೋಡಿ, ರೆಡಿ ಆಗ್ತಾ ಇದೆ.
ಎರಡೇ ಪ್ರಾಜೆಕ್ಟ್ ಇಲ್ಲಿ ಬರೋದು ನೋಡಿ. ಆ ಸೈಡ್ ಒಂದು ಮತ್ತು ಇದೊಂದು ಇನ್ನು ಆಗ್ತಾ ಇದೆ. ಬೆಟ್ಟವನ್ನೇ ಕೊರೆದು ಮಾಡಿರುವಂಥ ಪ್ರಾಜೆಕ್ಟ್ ನೋಡಿ. ತುಂಬ ಬೆಟ್ಟದ ಮೇಲೆ ಇರುವಂಥ ಪ್ರಾಜೆಕ್ಟ್ ಇದು. ವಾತಾವರಣ ಏನೋ ಚೆನ್ನಾಗಿದೆ. ಒಂದು ಬೆಟ್ಟನೇ ಕೊರೆದು ಮಾಡಿದ್ದಾರೆ ನೋಡಿ. ಇದು ಎಷ್ಟು ರೆಡಿ ಆಗ್ತಾಯಿದೆ, ಆಲ್ಮೋಸ್ಟು ಎಲ್ಲ ಮೇಲೆವರೆಗೂ ಆಗಿದೆ. ಒಳಗಡೆ ಏನಿದೆ ನೋಡಿ. ಇದು ಗ್ರೌಂಡ್ ಫ್ಲೋರು, ಇನ್ನು ಮೆಟೀರಿಯಲ್ಸ್ ಹಾಕ್ಕೊಂಡಿದ್ದಾರೆ. ಸೊ ಸ್ವಲ್ಪ ರೆಡಿ ಆಗಿದೆ, ಇದೂ ಟೈಮ್ ಆಗುತ್ತೆ. ಈ ಪ್ರಾಜೆಕ್ಟ್ಗೆ ಸ್ವಲ್ಪ ಒಳಗಡೆ ಇದೆ. ಈ ಪ್ರಾಜೆಕ್ಟು ಬುಕ್ ಮಾಡೋರು ಮಾಡ್ಬೋದು. ವಾತಾವರಣ ಎಲ್ಲ ಚೆನ್ನಾಗೇ ಇದೆ. ಇದು ಸಹ, ಇದು ಕೆಲವೊಂದು ರೂಮು ಡೆಮೋ ಇದೆ, ಅದರಲ್ಲೇ ಮೆಟೀರಿಯಲ್ಸ್ ಎಲ್ಲ ಹಾಕಿದ್ದಾರೆ. ಪರವಾಗಿಲ್ಲ, ಗಾಳಿ ವಾತಾವರಣ ಎಲ್ಲ ಚೆನ್ನಾಗಿದೆ. ಆದರೆ ಔಟ್ಸೈಡು ಅಂದರೆ ಬೆಂಗಳೂರಿಂದ ಆಚೆ ಇರಬೇಕು ಅನ್ನೋರಿಗೆ ತುಂಬ ಚೆನ್ನಾಗಿರುವಂಥ ಜಾಗ ಇದು. ಸ್ವಲ್ಪ ಒಳಗಡೆ ಇದೆ ಮೈನ್ ರೋಡಿಂದ. ಆವಾಗೇ ನೋಡಿದ್ರಲ್ಲ ಮುದ್ದಯ್ಯನಪಾಳ್ಯ, ಅದಕ್ಕೆ ಹೋಗೋ ರೋಡಕ್ಕೆ ಇಂದ ಸ್ವಲ್ಪ ಒಳಗಡೆ ಇದು. ಇದು ಸಹ ಎರಡು ಬ್ಲಾಕ್ ಬರ್ತದೆ. ತುಂಬ ಚೆನ್ನಾಗಿದೆ. ಇಲ್ಲೂ ಸಹ ಪ್ಲ್ಯಾನ್ ಎಲ್ಲ ಒಂದೇ ಥರ ಮಾಡ್ತಾ ಇದ್ದಾರೆ. ಆದರೆ ತುಂಬ ವರ್ಕು ಪೆಂಡಿಂಗ್ ಇದೆ, ಇದು ಆಗಬೇಕು. ಇವಾಗ ಇವಾಗ ವರ್ಕ್ ಸ್ಟಾರ್ಟ್ ಮಾಡಿದ್ದಾರೆ. ತುಂಬ ಟೈಮ್ ತಗೊತದೆ. ಆದರೆ ರೆಡಿ ಆದಮೇಲೆ ಅರ್ಜಿ ಹಾಕೋಣ ಅಂತ ಅದೆಲ್ಲ ಏನು ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಅರ್ಜಿ ಹಾಕಿ ನಿಮ್ಮ ಫ್ಲ್ಯಾಟು, ನಿಮ್ಮ ಕನಸಿನ ಮನೆ ನಿಮ್ಮದಾಗಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಬರ್ತದೆ, ಟೈಮ್ ಆಗುತ್ತೆ. ಯಾಕಂದರೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಎಲ್ಲ ಸ್ವಲ್ಪ ಟೈಮ್ ತಗೊತದೆ. ಸಾಮಾನ್ಯವಾಗಿ 30-40 ಮನೆಯೇ ಹೆಚ್ಚು ಕಮ್ಮಿ ಒಂದು ವರ್ಷವರೆಗೂ ಟೈಮ್ ತಗೊತದೆ ನೋಡಿ. ಎಲ್ಲ ಫ್ಲ್ಯಾಟ್ಗಳೊಳಗಡೆನೂ ಗಿಲ್ಸ್ ಇರ್ಬೋದು, ತುಂಬ ಮೆಟೀರಿಯಲ್ಸ್ ಎಲ್ಲ ಹಾಕಿದ್ದಾರೆ. ಹಾಗಾಗಿ ಏನಿದೆ ಇವಾಗೊಂದು ಪ್ರೆಸೆಂಟ್ ಇದು. ಈ ವಿಡಿಯೋ ಮಾಡಿರೋದು ಭಾನುವಾರ. ಹಾಗಾಗಿ ಇದೇನಿದೆ, ಹಾಗಾಗಿ ಸ್ವಲ್ಪ ಕೆಲಸ ಆದಮೇಲೆ ನೆಕ್ಸ್ಟು ವಿಡಿಯೋ ಮಾಡಿ ಏನೆಲ್ಲ ಡೆವಲಪ್ ಆಗಿದೆ ಮತ್ತು ಏನೇನೆಲ್ಲ ರೆಡಿ ಆಗಿದೆ, ಇನ್ನು ಎಷ್ಟು ದಿನದಲ್ಲಿ ಆಗುತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾಯಿರಿ. ಇಷ್ಟ ಆದರಲ್ಲಿ, ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೆ, ಬಂಧು ಬಳಗಕ್ಕೆ ಶೇರ್ ಮಾಡಿ. ಅವ್ರಿಗೂ ಸಹ ಒಂದು ಗೌರ್ಮೆಂಟ್ ಕಡೆಯಿಂದ ಆಗುವಂಥದ್ದು RGHCL ಸಂಸ್ಥೆ ಕಡೆಯಿಂದ ಮನೆ ಸಿಗಲಿ, ಅವ್ರಿಗೂ ಸಹ ಒಂದು ಮನೆ ಆಗಲಿ. ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಬೇಕು ಅನ್ನೋ ಆಸೆ ಇರೋ ಪಡೋರಿಗೆ ಇದನ್ನು ಶೇರ್ ಮಾಡಿ ದಯವಿಟ್ಟು. ಮುಂದಿನ ದಿನಗಳಲ್ಲಿ ಇದು ಏನೆಲ್ಲ ಮುಂದೆ ಡೆವಲಪ್ ಆಗ್ತಾಯಿದೆ ಅದೆಲ್ಲ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ನನ್ನ ಚಾನಲನ್ನು ನೋಡ್ತಾಯಿರಿ. ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ದಿನಗಳಲ್ಲಿ ತುಂಬ ಇನ್ಫಾರ್ಮೇಷನ್ ಕೊಡ್ತೀನಿ.
ಹಾಗೆ ನೋಡ್ತಾ ಹೋಗೋಣ ಬನ್ನಿ. ಎಲ್ಲ ಥರ ಡೈಮೆನ್ಷನ್ನು ಸಿಗುತ್ತೆ ಕೆಲವೊಂದು ಫ್ಲ್ಯಾಟ್ಗಳ ಕಡೆ. ಇದು ಎರಡೇ ಡೈಮೆನ್ಷನ್ ಸಿಗ್ತಾ ಇದೆ. ಹಾಗಾಗಿ ಬಂದು ನೀವು ನೋಡಿ, ರೆಡಿ ಆದಮೇಲೆ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಹಾಕ್ತೀನಿ, ಆವಾಗ ಬಂದು ಅಲೋಡ್ ಮಾಡ್ತಾರೆ. ಈಗ ನಾನು ಜನಕ್ಕೆ ಯಾವ ಥರ ಇದೆ ಅಂತ ನೋಡೋಕ್ಕೋಸ್ಕರ ಕಷ್ಟಪಟ್ಟು ಬಂದು ಮಾಡ್ತಾಯಿದ್ದೀನಿ. ದಯವಿಟ್ಟು ನೋಡಿ, ಮುಂದಿನ ದಿನಗಳಲ್ಲಿ ನಿಮಗೆ ಅಪ್ಡೇಟ್ ಕೊಡ್ತಾ ಬರ್ತೀನಿ. ನೋಡಿ ಸ್ನೇಹಿತರೆ, ತುಂಬ ಪೆಂಡಿಂಗ್ ಇದೆ ಕೆಲಸಗಳು. ಇದು ಮೇಲುಗಡೆ ಫಸ್ಟ್ ಫ್ಲೋರಲ್ಲಿದ್ದೀವಿ, ತುಂಬ ಪೆಂಡಿಂಗ್ ಇದೆ, ಆಗಬೇಕು ಕೆಲಸಗಳು. ಕೆಲವೊಂದು ಫ್ಲ್ಯಾಟ್ಗಳು ಟೈಲ್ಸ್ ಹಾಕಿದ್ದಾರೆ, ಕೆಲವೊಂದು ಫ್ಲ್ಯಾಟ್ಗಳೆಲ್ಲ ಇನ್ನೂ ಎಲೆಕ್ಟ್ರಿಕಲ್ ವರ್ಕ್ ಪೆಂಡಿಂಗ್ ಇದೆ, ಪ್ಲಂಬಿಂಗ್ ಕೆಲಸ ಪೆಂಡಿಂಗ್ ಇದೆ. ಹಾಗೆ ತುಂಬ ವರ್ಕು ಪೆಂಡಿಂಗ್ ಇದೆ. ತುಂಬ ಟೈಮ್ ತಗೊತದೆ, ಯಾಕೆಂದರೆ ಚಿಕ್ಕ ಚಿಕ್ಕ ಮನೆಗಳೇ ಅಷ್ಟು ಟೈಮ್ ತಗೊತದೆ. ಇದು ತುಂಬ ಮನೆಗಳು ಬರ್ತದೆ. ಈ ಟೋಟಲ್ಲು 2 ಬ್ಲಾಕ್ ಬರ್ತದೆ, 482 ಮನೆಗಳು ಬರ್ತದೆ. ದಯವಿಟ್ಟು ಬೆಂಗಳೂರಿಂದ ಆಚೆ ಹೋಗಿ ವಾಸ ಮಾಡಬೇಕು ಅನ್ನೋರಿಗೆ ಇದು ಒಳ್ಳೆಯ ಜಾಗ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ ಗಾಳಿ ವಾತಾವರಣ ಎಲ್ಲ. ದಯವಿಟ್ಟು ಬೇಗ ಬೇಗ ಬಂದು ಅರ್ಜಿ ಹಾಕಿ, ರೆಡಿ ಆದಮೇಲೆ ನಿಮ್ಮ ಮನೆಗಳನ್ನು ನೀವು ಪಡೆದುಕೊಳ್ಳಿ ಅಂತ ಈ ವಿಡಿಯೋ ಮುಖಾಂತರ ಹೇಳ್ತೀನಿ.
ಸ್ನೇಹಿತರೆ, ಈ ಜಾಗದ ಪೂರ್ಣ ಆದಮೇಲೆ, ಈ ಪ್ರಾಜೆಕ್ಟ್ ಪೂರ್ತಿ ಎಲ್ಲ ರೆಡಿ ಆದಮೇಲೆ ಯಾವ ಥರ ಬರ್ತದೆ ಅಂತ, ಇದು ಫಿನಿಶಿಂಗ್ ಆದಮೇಲೆ ತುಂಬ ಚೆನ್ನಾಗಿ ಬರ್ತದೆ. ತುಂಬ ಒಳ್ಳೆ ಗಾಳಿ ಬೆಳಕು, ತುಂಬ ವಾಸಕ್ಕೆ ಯೋಗ್ಯವಾಗಿರುವಂಥ ಸ್ಥಳ ಆಗ್ತದೆ, ಎರಡು ಮಾತಿಲ್ಲ. ಧೈರ್ಯವಾಗಿ ಹಾಕಿ. ಸ್ವಲ್ಪ ದಿನ ಲೇಟ್ ಆಗ್ಬೋದು, ಆದರೆ ತುಂಬ ಚೆನ್ನಾಗಿ ಒಳ್ಳೆ ಜಾಗ ಸಿಗ್ತದೆ, ತುಂಬ ಖುಷಿ ಆಗ್ತದೆ. ದಯವಿಟ್ಟು ಮಿಸ್ ಮಾಡ್ಕೋಬೇಡಿ.
ಸ್ನೇಹಿತರೆ, ಗ್ರೌಂಡ್ ಫ್ಲೋರ್ಗೆ ಹೋಗೋಣ. ಗ್ರೌಂಡ್ ಫ್ಲೋರಲ್ಲಿ ಏನೆಲ್ಲ ಆಗಿದೆ, ಯಾವ ಪರಿಸ್ಥಿತಿಯಲ್ಲಿದೆ ಈಗ ನೋಡೋಣ ಬನ್ನಿ. ನೋಡಿ, ಗ್ರೌಂಡ್ ಫ್ಲೋರಲ್ಲಿ ಓಡಾಡೋದಕ್ಕಾಗಲ್ಲ, ತುಂಬ ಮಳೆ ಬಂದು ನೀರಿದೆ. ನೋಡಿ, ಇದು ಲಿಫ್ಟು, ನೀರು ತುಂಬ್ಕೊಂಬಿಟ್ಟಿದೆ. ನೋಡಿ, ಇದೆಲ್ಲ ಇಟ್ಟಿಗೆ ಹಾಕಿದ್ದಾರೆ ಓಡಾಡೋದಕ್ಕೆ, ತುಂಬ ನೀರಿದೆ. ಇದು ಕಾರಿಡಾರು. ನೋಡಿ, ಇಟ್ಟಿಗೆ ಹಾಕ್ಕೊಂಡು ಹೋಗ್ತಾರೆ, ಅಲ್ಲೊಂದು ಸ್ಟೆಪ್ ಬರುತ್ತೆ. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು.